ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹೊಸ ವರ್ಷದ ಪ್ರಯುಕ್ತ ಮೈಸೂರಿನ ವಿಜಯನಗರದಲ್ಲಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಸಹಸ್ರಾರು ಭಕ್ತಾದಿಗಳು ಸೇರಿ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಿದ್ದರು. ಹೌದು ಪ್ರಿಯ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಪ್ರಯುಕ್ತ ಮೈಸೂರು ಜಿಲ್ಲಾದ್ಯಂತ ಹಾಗೂ ವಿವಿಧ ರಾಜ್ಯಗಳಿಂದ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತರು ಮೈಸೂರಿನ ವಿಜಯನಗರದಲ್ಲಿರುವಂತಹ ಶ್ರೀ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗಿನ ಜಾವ ಮೂರು ಗಂಟೆಯಿಂದ ಪ್ರಾರಂಭವಾದಂಥ ದರ್ಶನ ಸಂಜೆ ಆರು ಮೂವತ್ತರವರೆಗೂ ಸಹ ರಶ್ ಆಗೇ ಇತ್ತು. ಸೊ ಹಾಗಾದರೆ ಪ್ರಿಯ ವೀಕ್ಷಕರೇ, ಬಂದಿರುವಂಥ ಭಕ್ತಾದಿಗಳು ಸಹ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ದೇವರ ಪ್ರಸಾದವನ್ನು ಸ್ವೀಕರಿಸಲು ಪಾತ್ರರಾದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವ ವಿಶೇಷ ವರದಿದೆ, ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ.
ಡೈಮಂಡ್ ಟಿವಿಯ ವಾಹಿನಿಯಲ್ಲಿ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್ ಮಾತಾಡ್ತಾ ಇದ್ದೀನಿ. ಸೊ ಪ್ರಿಯ ವೀಕ್ಷಕರೇ, ಈ ದಿವಸ ನಾವು ಮೈಸೂರಿನ ಇತಿಹಾಸ ಪ್ರಸಿದ್ಧವುಳ್ಳಂತಹ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿದ್ದೀವಿ. ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ನಿಜಕ್ಕೂ ಹೊಸ ವರ್ಷದ ಪ್ರಯುಕ್ತ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇರುವಂಥ ಕಾರ್ಯಕ್ರಮ ಏನಿದೆ ಬಹಳ ಯಶಸ್ವಿಯಾಗಿದೆ. ಸೊ ಈ ದಿವಸ ಸುಮಾರು ಎರಡು ಲಕ್ಷಕ್ಕೂ ಅತಿ ಹೆಚ್ಚು ಭಕ್ತರಿಗೆ ಲಾಡು ವಿತರಣೆ, ಪ್ರಸಾದ ವಿತರಣೆ, ಕುಂಕುಮ ವಿತರಣೆ, ಅರ್ಚನೆ, ಪೂಜಾ ಪುರಸ್ಕಾರಗಳೆಲ್ಲ ಸಹ ಸುಗಮವಾಗಿ ಬೆಳಿಗ್ಗೆ ಜಾವ ನಾಲ್ಕು ಗಂಟೆಯಿಂದಲೂ ಸಹ ಪ್ರಾರಂಭ ಆಗಿದೆ. ಸೊ ಸರತಿ ಸಾಲಿನಲ್ಲಿ ಭಕ್ತರು ಕೂಡ ಬಹಳ ಸರವೇಗದಲ್ಲಿ ಕೂಡ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಭಕ್ತರು ದರ್ಶನವನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಸೊ ಹಾಗಾದರೆ ಭಕ್ತಾದಿಗಳೆಲ್ಲರೂ ಕೂಡ ಈ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಸೊ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯಿಂದ ಸರಿಸುಮಾರು ಇಲ್ಲಿವರೆಗೂ ಆರು ಗಂಟೆಯಿಂದಲೂ ಸಹ ಸುಮಾರು ಭಕ್ತರು ಕೂಡ ಇಲ್ಲಿ ಬಂದು ದರ್ಶನವನ್ನು ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ದರ್ಶನವನ್ನು ಮಾಡಲಿಲ್ಲ ದಯವಿಟ್ಟು ಬಂದು ದರ್ಶನ ಮಾಡಿ. ಹಾಗೆ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಬಹಳ ಒಂದು ಇತಿಹಾಸ ಉಳ್ಳಂಥ ಒಂದು ದೇವಸ್ಥಾನ. ಸೊ ಇಲ್ಲಿ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ಶ್ರೀಯುತ ಶ್ರೀನಿವಾಸನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಮತ್ತು ಬಾಸಂ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂಥ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ ಅನ್ನೋದನ್ನ ನಾವು ಈ ಮುಖಾಂತರ ಹೇಳ್ತಾ ಇದ್ದೀವಿ. ಸೊ ಹಾಗಾದರೆ ಅಭಿಮಾನಿಗಳ ಎಲ್ಲ ಏನು ಹೇಳ್ತಾರೆ, ಭಕ್ತರೆಲ್ಲ ಏನು ಹೇಳ್ತಾರೆ ಅನ್ನೋ ಸಂಪೂರ್ಣ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜಸ್ಟ್ ನೋಡ್ಕೊಂಡು
ಬಣ್ಣ ಈ ಕಡೆ ಈ ಕಡೆ ಬಣ್ಣ ಈ ಕಡೆ ಬಣ್ಣ.
ಸಾಗರ ಬಹಳ ವ್ಯವಸ್ಥಿತವಾಗಿ ಬರ್ತಾ ಇದೆ. ಯಾವುದೇ ಗುಂಪು ಗದ್ದಲಗಳಿಲ್ದನೆ ಬಹಳ ಸಮೃದ್ಧಿಯಿಂದ ಶ್ರೀ ಯೋಗ ನರಸಿಂಹಸ್ವಾಮಿಯನ್ನ ದರ್ಶನವನ್ನು ಪಡೆದು, ಭಾಷ್ಯಂ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು, ಮತ್ತೆ ಯಾವುದೇ ನೂಕು ನುಗ್ಗಲು ತೊಂದರೆ ನಿವಾರಗಳಿಲ್ದೇನೆ ವಿಜಯನಗರ ಒಂದನೇ ಹಂತದಲ್ಲಿರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇವತ್ತು ಎಲ್ಲ ರಾಜ್ಯದ ಭಕ್ತಾದಿಗಳಿಗೆ ವಿಶೇಷವಾಗಿ ಕಾಣಿಸ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಈ ಲಾಡು ವಿತರಣೆಯನ್ನ ಮಾಡ್ತಾ ಇದೆ. ಇದಕ್ಕೆ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ಕಾರ್ಯ ದಿನನಿತ್ಯ ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನಗಳು ಬರ್ತಾ ಇದ್ದಾರೆ. ಆ ಬರ್ತಾ ಇರೋದ್ರಿಂದ ಇಡೀ ರಾಜ್ಯದ ತುಂಬ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ರಾಜ್ಯದಲ್ಲಿ ಪರಿಣಾಮ ಬೀರ್ತಾ ಇದೆ. ಮುಂದೊಂದು ದಿನ ಐದರಿಂದ ಹತ್ತು ಲಕ್ಷ ಲಾಡು ವಿತರಣೆಯನ್ನ ಮಾಡುವಂತ ಸಂದರ್ಭನೂ ಕೂಡ ಬರಬಹುದು. ನಾಡೋಜ ಭಾಷ್ಯಂ ಸ್ವಾಮೀಜಿಯವರ ಅಮೃತಹಸ್ತ ಮತ್ತೆ ಅವರ ಪೂಜಾ ಕಂಕರ್ಯಗಳಿಂದ ಇವತ್ತು ಮೈಸೂರಿಗೆ ಒಂದು ಬಹಳ ವಿಶೇಷವಾದಂಥ ಶಕ್ತಿ ಬಂದಿದೆ. ಎಲ್ಲ ಹೊಸ ವರ್ಷ ನಾಡಿನ ಜನತೆಗೆ ಶುಭಾಶಯವನ್ನ ಕೋರ್ತಕ್ಕಂಥದ್ದು ಈ ದೇವಸ್ಥಾನದ ಬಹಳ ವಿಜೃಂಭಣೆಯಿಂದ ಎಲ್ಲ ಈ ದೇವಸ್ಥಾನದಲ್ಲಿ ಆಗ್ತಕ್ಕಂಥ ಮದುವೆಗಳು ಆಗ್ಬೋದು ಅಥವಾ ಬರ್ತಕ್ಕಂಥ ಭಕ್ತಾದಿಗಳಾಗ್ಬೋದು, ಸಮೃದ್ಧತೆಯಿಂದ ಜೀವನವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಭರವಸೆ ಸಿಕ್ಕಿದೆ. ಹಾಗಾಗಿ ನಾಡಿನ ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ ವಿದೇಶದಿಂದಲೂ ಕೂಡ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಬೇರೆ ಕಡೆ ಎಲ್ಲ ಭಕ್ತಾದಿಗಳು ಸಿಹಿಯನ್ನ ಹಂಚಿ ಇವತ್ತು ಹೊಸ ವರ್ಷವನ್ನ ಬೆಳಗಿನ ಜಾವ ಮೂರು ಗಂಟೆಯಿಂದ ಪ್ರಾರಂಭ ಆಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಾಡೋಜ ಭಾಷ್ಯಂ ಸ್ವಾಮೀಜಿ ಅಂತಕ್ಕಂಥದ್ದನ್ನ ಗಮನಿಸ್ತೀವಿ.
ಸರ್, ತಮ್ಮ ಹೆಸರು?
ಹನುಮಂತೇಶ್ ಅಂತ ಪುಣ್ಯಕೋಟಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು.
ಓಕೆ,
ಅದು ಯಾವುದೇ ಯಾವುದೇ ತಕರ ಥರವಾದ ಅಹಿತಕರವಾದ ಘಟನೆಗಳು ನಡೆಯುತ್ತಾರೆ. ಸೌಮ್ಯದಿಂದ ಜನಗಳು ಒಂದು ಪ್ರಸಾದವನ್ನು ವಿತರಣೆ ಮಾಡಿಕೊತಾರೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮ ನಾಡೋಜ ಬಾಸಂ ಸ್ವಾಮೀಜಿಯವರು ಮತ್ತು ಶ್ರೀನಿವಾಸ್ ಅವರು ಭಾಳ ಪ್ರತ ಸತತ ಪ್ರಯತ್ನಗಳಿಂದ ಜನರ ಮಾಡ್ತಾ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಅವರು ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತೇಳಿ ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಾನು ಶಿವಪ್ರಸಾದ್ ಅಂತೇಳಿ ರಾಣಿ ಮದ್ರಾಸ್ ಉಪವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ,
ಇಲ್ಲಿಗೆ ನಾವು ಇಪ್ಪತ್ತೆರಡು ವರ್ಷಗಳಿಂದ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
Thank you ಗುರುಗಳೇ. ಗುರುಗಳೇ ಹಂಗೆ ಬನ್ನಿ ನೀವು.
ನೀವು ಅಲ್ಲೋಗಿ.
ಹಾಂ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಜನ ಜಾತ್ರೆನೇ ಸೇರಿದೆ. ಎರಡು ಲಕ್ಷಕ್ಕೂ ಹೆಚ್ಚು ಲಾಡುಗಳನ್ನು ಭಕ್ತಾದಿಗಳಿಗೆ ವಿತರಣೆ ಮಾಡುವುದರಲ್ಲಿ ಹೇಳಿದಲ್ಲ, ಸಮಸ್ತ ಕರ್ನಾಟಕ ಜನತೆಗೆ ಆ ಯೋಗ ನರಸಿಂಹಸ್ವಾಮಿಯವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಬೇಡಿಕೊಳ್ತೇನೆ. ಜೈ ಹಿಂದ್, ಜೈ K B Kumar.
K B Kumar, okay.
ಅಂತೇಳಿ ಇಲ್ಲೇ ವಿಜಯನಗರ ನಿವಾಸಿ.
ಹಾಂ ಹಾಂ.
ಎಲ್ಲ ಸಮಸ್ತ ಕನ್ನಡ ಜನತೆ ಹಾಗೂ ಮೈಸೂರು ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇಷ್ಟೊಂದು ಜನ ಸೇರಿರೋದು ಈ ಯೋಗ ನರಸಿಂಹಸ್ವಾಮಿಯ ಮಹಿಮೆ ಇದ್ದಾರೆ. ಬಹಳ ವರ್ಷಗಳಿಂದ, ಈ ಇಪ್ಪತ್ತು ವರ್ಷದಿಂದ ಈ ದೇವಸ್ಥಾನ ಬರೀ ಒಂದು ಸಣ್ಣ ಗುಡಿಯಲ್ಲಿ ಶುರು ಆದಂಥ ದೇವಸ್ಥಾನ ಇಷ್ಟೊಂದು ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು.